ಏನ್ ಹೇಳಿ?
ನಮಸ್ತೆ.
ಹಾ, ನಮಸ್ತೆ.
ತಮ್ಮ ಹೆಸರು?
ಮದನ್ ನನ್ನ ಹೆಸರು.
ಮದನ್, ಏನ್ ಓದ್ತಾ ಇರೋದು?
ನಾನೀಗ ಫೈನಲ್ ಇಯರ್ BCA.
ಇದೇ ಕಾಲೇಜಾ? ಓಕೆ, ಇವಾಗ ನಿಮಗೊಂದು ಟಾಸ್ಕ್. ನೀವು ನಿಮ್ ಫ್ರೆಂಡಿಗೆ ಯಾರಿಗಾದ್ರೂ ಫೋನ್ ಮಾಡಿ, ಆ 1000 ರುಪೀಸ್ ನನಗೆ ಅರ್ಜೆಂಟ್ ಬೇಕಿದೆ, ಅಕೌಂಟಿಗೆ ಹಾಕು, ಯಾಕೆ ಅಂತ ಅಂದ್ರೆ ನನ್ ಫ್ರೆಂಡ್ ಬರ್ತಡೇ ಇದೆ, ನಾನ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಹೇಳು. ಫೋನ್ ಮಾಡು, ಕಾನ್ಫರೆನ್ಸ್ ಹಾಕು ಅಥವಾ ಕಾಲ್ ಮಾಡು. ಲೈಟ್ ಮಾಡ್ಬೇಕು. ಯಾರಿಗ್ ಮಾಡ್ತಾ ಇರೋದು?
ಫ್ರೆಂಡಿಗೆ.
ಹೆಸರು?
ವರುಣ್, ವರುಣ್, ವರುಣ್.
ವರುಣ್ ಅಂತನಾ?
ಬರೀ ಎಲ್ಲಿದ್ಯಾ?
ಸ್ಪೀಕರ್.
ಹಾ, 1,000 ಇದ್ರೆ ಹಾಕ ಇಲ್ಲ, ಅರ್ಜೆಂಟ್ ಬೇಕಿತ್ತು.
ವರ್ಕ್ ಆಗ್ತಿಲ್ಲ ಕಣ ನಂದು, ಹೇಳಿಲ್ಲ.
ಸ್ಪೀಕರ್ ಏನಂತ?
ವರ್ಕ್ ಆಗ್ತಿಲ್ಲ. ಇನ್ನೊಬ್ಬ ಇನ್ನೊಬ್ಬ.
ಇನ್ನೊಬ್ರಿಗೆ ಮಾಡು, ಇನ್ನೊಬ್ರಿಗೆ ಮಾಡು. ಅಲ್ಲ, ಏನಾದ್ರು ಹೇಳೋದಲ್ವಾ?
ಇಲ್ಲ, ಅಷ್ಟೇ. ಹಾಕಲ್ಲ ಅಂದ್ರೆ ಹಾಕಲ್ಲ. ಮಳೆ ಬಂತು.